ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ PublicNext, ನಾನು ನಿಮ್ಮ ನಾಗರಾಜ್. ಡ್ರೈವಿಂಗ್ ಸ್ಕೂಲ್ ನಿಂದಲೇ ಡ್ರೈವಿಂಗ್ ಟೆಸ್ಟ್, ನೀವು ತಿಳಿದುಕೊಳ್ಳಬೇಕಾದ ಹೊಸ ಗೈಡ್ ಲೈನ್ಸ್ ಹೀಗಿದೆ ನೋಡಿ. ಹೊಸ ಡ್ರೈವಿಂಗ್ ಲೈಸೆನ್ಸ್ ಪಡೆಯುವಂಥವರಿಗೆ ಇದು ಗುಡ್ ನ್ಯೂಸ್. ಅದೇನೆಂದ್ರೆ, ಇನ್ನು ಮುಂದೆ ಡ್ರೈವಿಂಗ್ ಲೈಸೆನ್ಸ್ ಪಡೆಯೋದಕ್ಕೆ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಅಂದರೆ RTO ಆಫೀಸ್ನಲ್ಲಿ ಚಾಲನಾ ಪರೀಕ್ಷೆಯನ್ನ ತೆಗೆದುಕೊಳ್ಳುವಂತಹ ಅಗತ್ಯ ಇಲ್ಲ. ಈ ಪ್ರಕ್ರಿಯೆಯನ್ನ ಸರಳಗೊಳಿಸಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ ಜೂನ್ 1, 2024ರಿಂದ ಅನ್ವಯಕ್ಕೆ ಬರುವಂತೆ ಹೊಸ ಡ್ರೈವಿಂಗ್ ಲೈಸೆನ್ಸ್ ನಿಯಮಗಳನ್ನು ಪ್ರಕಟಗೊಳಿಸಿದೆ. ಅದರಂತೆ ಡ್ರೈವಿಂಗ್ ಲೈಸೆನ್ಸ್ ಪಡೆಯೋದಕ್ಕೆ ಮಾನ್ಯತೆ ಪಡೆದ ಖಾಸಗಿ ಡ್ರೈವಿಂಗ್ ಶಾಲೆಗಳಲ್ಲಿ ಚಾಲನಾ ಪರೀಕ್ಷೆಯನ್ನ ಮಾಡಬಹುದು. ಆ ಪರೀಕ್ಷೆಯಲ್ಲಿ ಪಾಸ್ ಆದರೆ ಮತ್ತೊಮ್ಮೆ RTO ಡ್ರೈವಿಂಗ್ ಟೆಸ್ಟ್ ಹೋಗದೆ ನೇರವಾಗಿ ನೀವು ಲೈಸೆನ್ಸ್ಗೆ ಅಪ್ಲಿಕೇಶನ್ನ ಹಾಕ್ಬೋದು. ಆದಾಗ್ಯೂ ನೀವೇನಾದರೂ ಡ್ರೈವಿಂಗ್ ಸ್ಕೂಲ್ನಲ್ಲಿ ಡ್ರೈವಿಂಗ್ ಟೆಸ್ಟ್ ಮಾಡಿಲ್ಲ ಅಂದರೆ RTOದಲ್ಲೇ ಡ್ರೈವಿಂಗ್ ಟೆಸ್ಟನ್ನು ಕೊಡಬೇಕಾಗುತ್ತೆ. ಅಂದಹಾಗೆ ಡ್ರೈವಿಂಗ್ ಸ್ಕೂಲ್ ಮಾನ್ಯತೆ ಪಡೆದಿದೆಯೋ ಇಲ್ಲವೋ ಅಂತ ಹೇಗೆ ಗೊತ್ತಿರುತ್ತೆ ಅನ್ನುವ ಪ್ರಶ್ನೆ ನಿಮಗಿರಬಹುದು. ಕೇಂದ್ರವು private driving school driving test ಮಾಡೋದಕ್ಕೆ ಅಧಿಕಾರ ನೀಡಿ ಪ್ರಮಾಣ ಪತ್ರವನ್ನು ನೀಡಿರುತ್ತೆ. ಅದನ್ನು ಮೊದಲು ಸರಿಯಾಗಿ ಚೆಕ್ ಮಾಡಿಕೊಳ್ಳಿ, ಆನಂತರ ನೀವು ಟೆಸ್ಟ್ಗೆ ಹೋಗಬಹುದು. ಅದರ ಜೊತೆಗೆ ಪರವಾನಗಿ ಇಲ್ಲದೆ ಡ್ರೈವಿಂಗ್ ಮಾಡೋರಿಗೆ 2,000 ರೂಪಾಯಿ ದಂಡ ಮತ್ತು ಅಪ್ರಾಪ್ತ ವಯಸ್ಕರು ಗಾಡಿ ಚಲಾಯಿಸಿದರೆ 25,000 ರೂಪಾಯಿ ದಂಡ ಮತ್ತು ಪೋಷಕರ ವಿರುದ್ಧ ಕ್ರಮ. ಪೂರ್ಣವಾಗಿ ಹಳೆಯದಾದ ಸರ್ಕಾರಿ ವಾಹನಗಳನ್ನು ಹಂತ ಹಂತವಾಗಿ ತೆಗೆದುಹಾಕಿ ಎಮಿಷನ್ ಟೆಸ್ಟ್ ಸ್ಟ್ಯಾಂಡರ್ಡ್ ಅನ್ನು ಹೆಚ್ಚು ಮಾಡುವುದರ ಜೊತೆಗೆ ಎಲೆಕ್ಟ್ರಿಕ್ ವಾಹನಗಳನ್ನು ಹೆಚ್ಚಾಗಿ ಬಳಸುವಂತೆ ಉತ್ತೇಜನ ಮಾಡುವ ಕಾರ್ಯವನ್ನು ಕೇಂದ್ರವು ಹೊಂದಿದೆ. ಇನ್ನು ಡ್ರೈವಿಂಗ್ ಲೈಸೆನ್ಸ್ ಶಾಲೆಗಳಿಗೆ ಸರ್ಕಾರ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ಕೊಟ್ಟಿದೆ. ಅದರಂತೆ ಕನಿಷ್ಠ 1 ಎಕರೆ ಭೂಮಿಯನ್ನು ಹೊಂದಿರಬೇಕು, 4 ಚಕ್ರ ಆಗಿದ್ರೆ 2 ಎಕರೆ ಜಾಗವನ್ನು ಹೊಂದಿರಬೇಕು, ಸೂಕ್ತವಾದ ಪರೀಕ್ಷೆಯನ್ನ ಮಾಡಬೇಕು, ತರಬೇತುದಾರರು ಹೈಸ್ಕೂಲ್ ಡಿಪ್ಲೊಮಾ ಹೊಂದಿರಬೇಕು ಅಥವಾ ಕನಿಷ್ಠ 5 ವರ್ಷಗಳ ಚಾಲನಾ ಅನುಭವವನ್ನು ಹೊಂದಿರಬೇಕು ಮತ್ತು ಬಯೋಮೆಟ್ರಿಕ್ಸ್ ಮತ್ತು IT ವ್ಯವಸ್ಥೆಗಳ ಬಗ್ಗೆ ಜ್ಞಾನವನ್ನು ಹೊಂದಿರಬೇಕು. ತರಬೇತಿ ನೀಡದೆ ಪರವಾನಗಿ ನೀಡೋದಿಕ್ಕೆ ಮತ್ತು ನವೀಕರಿಸೋದಿಕ್ಕೆ ಮುಂದಾದರೆ ಅಂತಹ ಡ್ರೈವಿಂಗ್ ಸ್ಕೂಲ್ಗೆ 5,000 ರೂಪಾಯಿ ಫೈನ್ ವಿಧಿಸಲಾಗುವುದು. ಇನ್ನು ಲಘು ಮೋಟಾರು ವಾಹನಗಳ ಡ್ರೈವಿಂಗ್ ತರಬೇತಿಗೆ ಗರಿಷ್ಠ 4 ವಾರಗಳಲ್ಲಿ 29 ತಾಸು ಮಾಡಬೇಕು. ಅದರಲ್ಲಿ 21 ಗಂಟೆಗಳ ಕಾಲ ಪ್ರಾಯೋಗಿಕ ತರಬೇತಿ ಮತ್ತು 8 ಗಂಟೆಗಳ ಸೈದ್ಧಾಂತಿಕ ಸೂಚನೆಗಳಿಗಾಗಿ ಅದನ್ನು ವಿಂಗಡಿಸಲಾಗಿದೆ. ಮೀಡಿಯಂ ಮತ್ತು ಹೆವಿ ಗಾಡಿಗಳಿಗೆ 38 ಗಂಟೆಗಳ ತರಬೇತಿ ಅಗತ್ಯ ಇದೆ ಅಂತ ಸುತ್ತೋಲೆಯನ್ನ ಕೇಂದ್ರ ಸರ್ಕಾರ ಹೊರಡಿಸಿದೆ. ಸೊ ಇನ್ನು ಮುಂದೆ ಲೈಸೆನ್ಸ್ಗೋಸ್ಕರ ಯಾರು ಕೂಡ ಲಂಚ ಕೊಡಬೇಕಂತ ಇಲ್ಲ. ನೇರವಾಗಿ ತರಬೇತಿಗೆ ಹಾಜರಾಗಿ ಟೆಸ್ಟ್ ಕೊಡಿ, ಲೈಸೆನ್ಸ್ ಅಪ್ಲೈ ಮಾಡಿದ್ರೆ ಆಯಿತು, ಲೈಸೆನ್ಸು ನಿಮ್ಮ ಕೈ ಸೇರುತ್ತೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ PublicNext.